ದೈವೇ ದೇವರಂತ ಬಾಯಿ ಮಾಡತೇರೆ, ಏ ಎಲ್ಲಿ ಅದನು ನಿಮ್ಮ ದೇವರ? ಏ ಯಾವ ಭಡನ ಮಗ ಹಡದಾನ ಅವನಿಗೆ ಹೇಳೋ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ. ಏ ಯಾವ ಬಡನ ಮಗ ಹಡದಾನ ಅವನಿಗೆ ಹೇಳೋ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೂತ್ಯನ ಹೆಸರ, ಮಾಮಗನ ಹೆಸರ. ದೇವ್ರ ದೇವರಂತ ದೆವ್ವ ಬಡದ, ದೇವರ ದೇವರಂತ ದೆವ್ವ ಬಡದ ತೇನು ದೆವ್ವ ಹಿಡದ. ತಮ್ಮ, ದೇವರ ದೊಡ್ಡವ.
ಹ ಹೌದ.
ದೇವರ ದೇವರ ಅಂತ ದೆವ್ವ ಬಡದತ್ತೇನೋ, ದೇವರಿರುವುದು ಯಾವೂರ?
ಯಾವೂರ?
ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ ಅಂತಾರ.
ಅಂತಾರ.
ಯಾಕಂದ್ರ ಈ ಸಿಂಗಡಗ ಊರಕ್ಕ ನಿನ್ನ ಕಂಬೋಗಿ ಊರಕ್ಕ ಎಷ್ಟು ಕಿಲೋಮೀಟರ್ ಅಂತರ ಅದಲ್ಲ, ಹಂಗ ನಿನ್ನ ಪರಮಾತ್ಮ ಇರ್ಲ ಠಿಕಾಣಕ ಮ ನಿನ್ನ ಊರಿಗೆ ಎಷ್ಟು ಅಂತರ ಅದ?
ಹೌದ್. ಐತ್ಲೆ. ಹೌದ್. ಎಷ್ಟು ಅಂತರ ಐತಿ?
ಯಾವ ಅವನ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು, ಎಲ್ಲೈತಿ ಅವನ ಗ್ರಾಮ ಬೇಕಲ್ಲ ನೋಡು.
ಹೌದ್. ಏ ಬೇಕಿರ್ಲೆ. ಹ.
ನಿನ್ನ ಊರಾಗ ಒಂದು ಕ್ವಿಂಟಲ್ ಜ್ವಾಳ ಎತ್ತಿ ಹೋಗದನೆ ಅಂದ್ರ ನಂದು ಕಬ್ಲಿ ಇಲ್ಲ.
ಇಲ್ಲ ಇಲ್ಲ.
ಇಲ್ಲಿ ಸಿಂಗಡಗ ಊರಾಗ ಎತ್ತಿ ಹೋಗಿ ತೋರ್ಸ್ಬೇಕಾಗದ ಅಂದ್ರ ನೀವು ದೊಡ್ಡ ಮತ್ತ ಕಬಲು ಕೊಡ್ಬೇಕಾಗ್ತತಮ್ಮ.
ಹೌದ್ ಹೌದ್ರಲ್ಲ.
ಯಾಕಂದ್ರ ಸುಳ್ಳ ಅಪ್ಪ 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 ಎದಕ್ಕ ಅಪ್ಪ?
ಹ. ಎದಕ್ಕಪ್ಪ?
ಹ್ಞೂ, ಇವ್ರ ಅಪ್ಪನ ಕೈಯಾಗ ಸಿಕ್ಕ ಎಷ್ಟೋ ಹೆಂಗಸರು ಓಡಿ ಹೋಗ್ಯಾವತ್ತಿವ ಹೇಳ್ತಾನ.
ಹೇಳ್ತಾನ್ರಿ.
ಸ್ವತಃ ನಿನ್ನ ಪರಮಾತ್ಮ ನೆಲಕ್ಕೆ ಬಿದ್ದಳತ್ತಿದ್ದ ಎದಿ ಮ್ಯಾಗ ಕಾಲು ಕೊಟ್ಟು ನಿತ್ತಾಳ ನನ್ನ ತಾಯಿ ಕಾಳಿಕಾದೇವಿ ರುಂಡದ ಮಾರಿ ಕೊಳ್ಳಾಗ ಹಾಕೊಂಡ.
ಹೌದ್.
ಬೇಕಂದ್ರ ಸಾಕ್ಷಿ ಸಮೇತ.
ಹೌದ್.
ಹಂಗ ಅಲ್ಲ, ನಿಂದ ಹೆಂಗ ನಿಂದ ಬರೇ ಬಾಯಿ ತುಂಡಿ ನಡೆದದ ನನ್ನ ಪುರಾಣ ಲೇಖಿಯದ ಕೆಲಸ.
ಏ ಪುಕ್ಕಟ ಅಲ್ಲ. ಹ. ಹೌದ್ರಲ್ಲ.
ಅದಕ್ಕ ತಮ್ಮ ಜಮೀನ ಆಸ್ಮಾನ ಫರಕದ ನನಗ ನಿನಗ.
ಏನಾತ್ರಿವ? ಹೆಂಗ್ರಿ?
ನೀ ಮಾತಾಡೋದು ಬರೇ ಬಹಿರಂಗ, ನಾವ್ ಮಾತಾಡೋದು ಅಂತರಂಗ.
ಹೌದ. ಹೌದ್.
ನಿನಗ ನನಗ ಬಾಳ ಫರಕ್ ಆಗ್ತತಿ.
ಖಂಡಾಪಟ್ಟಿ ದೂರ.
ಮತ್ತ ಇವ್ ಬಾಳ ದಿವ್ಸ ಆತ್ ಬಂದಾನತ್ರ ಇಲ್ಲಿ ಹಾಡ್ಲಕ್ಕ.
ಹಾ
ಏ ಎಲ್ಲಾರು ಇವನ ಚಲೋ ಅಂದಾರತ್ರಿ.
ಇದನ್ನೊಂದ್ ತೆಗ್ದಾನ್ರಿ ಕಾಲಾವಿ.
ವಿಚಾರ ಮಾಡ್ರಿ, ಇಲ್ಲಿ ಬಾಳ ದಿವಸ ಬಂದ ನಾವ್ ಇಲ್ಲ ನಂಗಿಲ್ಲ.
ಹೆಂಗ್ರಿ?
ಈಗ ಎರಡು ವರ್ಷ ಹತ್ತು ಗಂಡ ಬೆಳೆಸಲಕ್ ಬಂದಾನ್ರಿ ಇಲ್ಲಿ.
ಹೌದ್
ಖರೆ ಖರೆ ಕಮಿಟಿ ಅವ್ರು ಇವತ್ತು ಕೈ ಎತ್ತಿ ಹೇಳ್ರಿ ನೋಡುನು.
ಹೌದ.
ಈ ಎರಡು ವರ್ಷ ಹತ್ತು ಗಂಡ ಬೆಳೆಸಲಕ್ ಬಂದ ನಾವ ಧೋತ್ರ ಹುಟ್ಟ.
ಅದಕ್ಕೆ ಮೊದಲ
ಮೊದಲ ಧೋತ್ರ ಹುಟ್ಟ ಹೆಣ್ಣ ಹಾಡ ಹಾಡ್ತಿದ್ದ ಇವನ ಕಂಬೋಗಿ ಸುರೇಶ.
ಹೌದ್ ಹೌದ್.
ಹೆಣ್ಣು ಬೆಳೆಸಿ ಹೋಗ್ಯಾನ ಇದ ಊರಾಗ.
ಅವ್ವಾನ ಬೆಳೆಸಲಾಕ ಏ ಹಿರಿಯರಿಗೆ ಗೊತ್ತ.
ನಾವೇನ ಸುಳ್ಳು ಹೇಳತ್ತಿಲ್ಲ. ದೋತ್ರ ಉಟ್ಕೊಂಡ ಇದ ಊರಾಗ ಕೈಯಾಗ ಡಪ್ ಹಿಡಿದು ಹೆಣ್ಣು ಬೆಳೆಸಿ ಆಡಿ ಹೋಗ್ಯಾನ ಇವ ಕಂಬೋಗಿ ಸುರಾಪ.
ಹೌದು ಹೌದ್ ಹೌದ್ರಲ್ಲ.
ಅಲ್ಲಿ ಸೂರಬಾಯಿಗಳು ಈಗ ಸುರಾಪಾಗಿ ಬಂದ ನೋಡ್ರಿ ಇವ.
ಆಗ ಸೂರವಾಹಿ.
ಏ ಖರೆ ಖರೆ ಇಂದ ಅಪ್ಪನ ಬೆಳೆಸಲಕ್ಕ ಬಂದ್ರಿ.
ಹ ಹೌದ.
ತಳದಾಗ ಏನೈತೆ ಅನ್ನೋ ವಿಚಾರ ಮಾಡ.
ವಿಚಾರ ಮಾಡಿ ಮಾತಾಡ.
ತಳ ಬಿಟ್ಟು ಒಮ್ಮೆ ತುದಿನ ಹಿಡ್ದಕ್ ಹೋಗಬೇಡ.
ಏ ತುದಿ ಹಿಡಿದ್ರ.
ಮತ್ತ ನೀನು ಪೈಲ ಹಿಡ್ಕೊಂಡು ಬಂದದಿ.
ಹೌದು
ಪೈಲ ಬಂದ್ ಪ್ರಥಮದೊಳಗ ಬಂದ ಬಳಕ ನಾ ಗಂಡ ಬೆಳೆಸೇನೆ ಅಂತೇಳಿ ಅಂದ ಹಾಡ್ಕಿ ಮಾಡಿದೆ ಅಂದ್ರ ಇವತ್ತು ನನ್ನ ರೊಕ್ಕೆಲ್ಲ ನಿನಗ.
ಹೌದ್. ಒಟ್ಟ ನಿನಗೆ.
ಮತ್ತ ಸೀರಿ ನೀ ಎಲ್ಲ ನಾ ಬಂದೀನ್ರಿ, ನಾ ಹೆಣ್ಣು ಹಾಡಿ ಹೋಗ್ಯ ನೀ ಊರಾಗ ಅಂದ್ರ ನಿನ್ನ ರೊಕ್ಕೆಲ್ಲ ನನಗ.
ಹೌದು. ಒಟ್ಟು ಎಲ್ಲ ನನಗೆ ಮಾಡ್ತೇನೆ.
ರೊಕ್ಕ ಇಟ್ಟು ಹಾಡ್ಕಿ ಮಾಡ್ತೀಯ? ಬಾಳ ಬೇಕು ಒಳಗ ಪಾವರ್ ರೊಕ್ಕ ಇಟ್ಟು ಹಾಡ್ಕಿ ಮಾಡ್ಲಕ್ಕ.
ಏ ಒಟ್ಟ ಟಿಮ್ ಟಿಮ್ ಬೇಕ.
ಏ ತಮ್ಮ, ಎದಕ್ಕ ಬೇ ಬಗಳತ್ತಿದಿ ಒಣದನ?
ಹೌದು. ಸುಮ್ಮ ಹುತ್ತನಾಗಿತ್ತೆ.
ಹಂಗ ಮಾತಾಡ್ಬೇಡ ಹುಡುಗ.
ಹೌದ್.
ಅದೊಂದು ಕತ್ತಿ ಐತಿ ಅಂತ ನಾವು ಕತ್ತಿ ಆಗೋದು ಬೇಡ, ಸ್ವಲ್ಪ ಬಿಗಿ ಹಿಡ್ಲತ್ತೀವಿ ಇಷ್ಟ.
ಹಿಂಗೈತಿರ.
ಯಾಕಂದ್ರ ನಮ್ಮ ಬಾಯಿಯನ್ನ ಮನಿ ಒಳಗ ಬಿಟ್ಟು ಬಂದಿಲ್ಲ.
ಹೌದು ಹೌದ್ ಹೌದ್ರಿ.
ಮಾತು ಇರಿಬಿ ಅಂತ ಇರಿಬಿ ಸಿಟ್ಟು ಬರ್ತದ. ನಮ್ಮ ನಿಮ್ಮಂತವ್ರು ಮನುಷ್ಯರ್ ನಾವು.
ಹೌದ್ರಲ್ಲ.
ಸಿಕ್ಕಂಗ ಮಾತಾಡ್ಲತ್ತೇನ್ರಿ ಏನು ಸ್ಟೇಜ್ ಮ್ಯಾಗ?
ಹಾ ಹಾ
ಬೇದ್ಯಾಡಿ ಹಾಡ್ಕಿ ಮಾಡ್ರಿ ಅದು ಹಾಡ್ಕಿ ಅಲ್ಲ.
ಹೌದ.
ಬೇದ್ಯಾಡಿ ಹಾಡ್ರೆ ಹಾಡ್ಕಿ ಅಲ್ಲ. ಬೇಗ ಆಗ್ಬೇಕು ಬಡದಾಟ. ಎದಕ್ಕ?
ಎದಕ್ಕ?
ಪುರಾಣಕ್ಕೆ ಪುರಾಣ ಬಡದಾಟ ಆಗ್ಬೇಕ, ಪಂಚೀಕರಣಿಗೆ ಪಂಚೀಕರಣಿ ಬಡದಾಟ ಆಗಿರ್ಬೇಕು, ಶಾಸ್ತ್ರಕ್ಕೆ ಶಾಸ್ತ್ರ ಬಡದಾಡ್ತಿರ್ಬೇಕ.
ಹೌದು ಹೌದು. ಬಡದಾಡ್ತ.
ಆಗ ಬಡದಾಡಿ ಹಾಡ್ಕಿ ಮಾಡೋದಪ್ಪ.
ಹೌದ್.
ಮತ್ತಿದು ಬಾಯಿಲೆ ಅದೇನತ್ತಾರಲ್ಲ, ಬಾಯಿಲೆ ಹೊಲಸು ಮಾತಾಡ್ಕಿಸಿಂದ ಹಾಡ್ಕಿ ಮಾಡ್ರ ಹಾಡ್ಕಿ ಅಲ್ಲ.
ಹಾ ಅಲ್ಲ ಅಲ್ಲ.
ಒಳ್ಳೊಳ್ಳೆಯವ್ರು ಉಳ್ಳಾಡಿ ಹೋಗ್ಯಾರ. ಮಸಬಿನಾಳ ವಿದ್ಯಾ ಬಂದಾಳಂದ್ರ ಬರೀ ಹಾಡ್ಕಿಗೆ.
ಹೌದ್ರಲ್ಲ.
ನೀ ಯಾವ ಗಿಡದ ತಾಪಲು, ಯಾವ ಮೂಲ್ಯಾಗಿದ್ಯೋ ನನ್ನ ತಂಗಳ ತುಕಡಿ.
ಈ ಒಂದು ಮಸಿ ಅರ್ಬಿ.
ಹಾ, ನಿನ್ನ ನಾಜರ್ಕರ ಮನಸ್ಸು ಮಾಡಿದ್ರ, ನಾಜರ್ಕರ ಮನಸ್ಸು ಮಾಡಿದ್ರ ಇಂದ ಸಿಂಗಡಗಾಯಿ ಊರಾಗ ಇರಿಬಿ ಇರಿಬಿ ವರ್ಷದಂಗ ಆದಿತ್ತು ಕಾಲೇ ಇರಿಬಿ.
ಹೌದ್. ಹಾ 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 ಇರ್ಬಿ.
ಸುಮ್ಮ ದೊಡ್ಡ ಗಿಡ ಐತಿ, ದೊಡ್ಡ ಗಿಡದ ನೆಳಗೆ ಡೊಗ್ಗಿ ನಡದ್ರಿ.
ಹೌದ್.
ಸುಮ್ಮ ಮೂರು ಮಂದಿ ಡೊಗ್ಗಿ ನಡೀರ್ತಮ್ಮ.
ಬರೇ ಡೊಕ್ಕೊಂಡು ಹೋಗೋದಟ್ಟ.
ಎಲ್ಲಿದ್ದಿ, ಯಾವ ಮೂಲ್ಯಾಗಿದ್ದಿ, ನಿನ್ನ ಪಬ್ಲಿಕ್ ಎಲ್ಲಿತ್ತು?
ಹೌದ್. ಎಲ್ಲಿತ್ತು?
ಮಸಬಿನಾಳ ವಿದ್ಯೆ ಯಾವ ಪಬ್ಲಿಕ್ ಬಂದ್ರ ನೋಡ, ತಿಪ್ಪ್ಯಾಗ ನಾ ಎದ್ದಂಗ ಬುಚ್ಚು ಬುಚ್ಚು ಎದ್ರ ನೋಡ್ರಿ ಗಂಡ ಹಾಡ್ತೀವತ್ ಹೇಳಿ ಡಪ್ಪು ತಗೊಂಡ.
ಹ ಎದ್ದರು ನೋಡ್ರಿ ಎಲ್ಲಾರು.
ಯಾವ ಮೂಲ್ಯಾಗಿದ್ರಿ?
ಎಲ್ಲಿದ?
ಯಾರದ್ರ ಹೇಳಂಡ್ಲೆ ಯಾನ್ರೆ ಮಾತಾಡ್ಕೋತ ನಿಂದ್ರು ಚಲೋ ಅಲ್ಲ.
ಹಾ ಹಾ ಏನತ್ರಿ?
ಇನ್ನೊಂದು ಪ್ರಶ್ನೆ ಕೇಳಿದೀವ್ರಿ ನಾವು. ಜೋಕುಮಾರ್ಗ ಗಣಪತಿಗೆ ಮಾರಿ ಯಾಕೆ ಆಗಂಗಿಲ್ಲ ಅಂತ ನಾವು ಕೇಳಿದೀವ್ರಿ.
ಹ ಅವೇನತ್ರಿ?
ಅವನ ಮಾತು ಹೇಳೇನ್ರಿ. ಏ ಅದ್ ಯಾಕೆ ಆಗಂಗಿಲ್ಲ ಅಂದ್ರ ಜೋಕುಮಾರನ ಚಟ ಸುಮಾರಿತ್ತು, ಗಣಪತಿಗೆ ಜೋಡ್ನನ ಮಾಡಿದ್ದಿಲ್ಲ ತ್ರಕ್ಕೆ ಅವ್ವ.
ಹ ಹೋ ಹೋ
ಎಲ್ಲಿದ ಮಳ್ಳ ತಂದ ಗಂಟು ಹಾಕಿರತ್ತ ನನ್ನ ಸಂಗಾಟ ನೀನು.
ಹೆಂಗ್ರಿ?
ಅಲ್ಲೋ ತಮ್ಮ, ನೀನ ಹೇಳ್ತಿ ಗಣಪತಿಗೆ ಜೋಡ್ನ ಇಲ್ಲ ಅಂತ ಹೇಳಿ.
ಹೌದ್. ಹ
ಮತ್ ಜೋಡ್ನ ಇಲ್ಲದವಂಗ ಎರಡು ಮಕ್ಕಳು ಹೆಂಗ ಅದು, ಇಬ್ರು ಹೆಂಡ್ರ ಹೆಂಗ ನಿಂತ್ರಿ ಇವಂಗ?
ಹೌದ್.
ಇಲ್ರಿ ನಮ್ಮನೆ ಮಾತ ನೋಡು.
ತಲೆಯಾಗ ಬರೀ
ನೆಟ್ಟಗ ಜೋಡ್ನ ಇದ್ದವಂಗ ಮಕ್ಕಳಾಗೋದು ಮುಸ್ಕಿಲ್ ಐತಿ ಇಂತ ಕಲಿಯುಗದೊಳಗ.
ಮುಸ್ಕಿಲ್ ಐತ್ರಿ.
ಮೈನ ಜೋಡ್ನ ಇಲ್ಲದವಂಗ ಶುಭ ಲಾಭ ಇಬ್ರು ಮಕ್ಳು ಹುಟ್ಟ್ಯಾರ, ರಿದ್ದಿ ಸಿದ್ಧಿ ಇಬ್ರು ಹೆಂಡ್ರ ಅದಾರ.
ಹೌದ. ಒಬ್ಬ
ಮ ಜೋಡ್ನ ಇಲ್ಲದವಂಗ ಮಕ್ಳು ಆದಂಗ ಇಬ್ರು ಹೆಂಡ್ರ ನಿತ್ರ ಹೆಂಗ?
ನಿತ್ರ ಹೆಂಗ?
ತಟ್ಟು ತೆಗದಿವ್ ತಟ್ಟು ಉರುಪಟ್ಟಿ ಹೋಂತಿದ್ದ ಸುಲದಂಗ ಮೂರು ಮಂದಿ ಬಿಡ್ಲಾಕಿಲ್ಲ.
ಒಟ್ಟ ಬಿಡಬೇಡ್ರಿ, ಚಂದಂಗ ಸುಲಿರಿ.
ನೆಟ್ಟಗ ನೆಟ್ಟಗ ವಾದಿ ಮಾಡು.
ಹೌದ್.
ಅವಂಗ ಜೋಡ್ನ ಇಲ್ಲ, ಅವಂಗ ಆದಿಲ್ಲ, ತಿಳಿದ್ರ ಹೇಳೋದು ತಿಳಿಲಿಕ್ಕ ಸುಮ್ಮ ನಾಯಿ ಕುನ್ನಿಗ ತೆಡ್ಡೋಗಿ ಹಾಡಿಕೆ ಮಾಡೋದು.
ಹೌದ. ಹಾ ಹಾ ಗೊತ್ತಿಲ್ಲ ಅಂತೇಳಿ ಕೇಳುದ.
ನಿನ್ನೇನ ಕಟ್ಟಿ ಕನಿಕಿ ಹಾಕಂಗಿಲ್ಲ.
ಹೌದ.
ಯಾಕಂದ್ರ ತಮ್ಮ ಏ ನಿನಗ ಅದಕ್ಕ ಹೇಳಿನ್ನೆ, ನೀ ಎಟ್ಟು ಓಡಾಡ್ಲತ್ತಿದಿಲ್ಲ, ಓಡಾಡಿದನಕಾದ್ರ ಹೊತ್ತು ಮುಣಗಂಗಿಲ್ಲ.
ಯಾಕ್ರಿ? ಏನತ್ರಿ? ಹಾ, ಹಂಗ್ಯಾಂಗ ಮುಣುಗ್ತತ್ರಿ?
ಮತ್ ಇದು ಅಲ್ಲದ ಒಂದು ಮಾತು ಹೇಳೇನ್ರಿ, ಏ ಎಲ್ಲ ಪರಮಾತ್ಮನ ಪರಮಾತ್ಮ ಅಂದ್ರೆ ಹೆಂಗಾತ ನಾವು ಕೇಳಂಟ್ಲಿ, ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ.
ಏನತ್ರಿ? ಹಾ. ಹೌದ್.
ಇರ್ಲಿ, ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ ಎನ್ನ ಒಳಗಿರುವಂತ ಜೀವಾತ್ಮನೇ ಪರಮಾತ್ಮ ಅಂತ ಹೇಳ್ತಾನವ.
ಇರ್ಲಿ. ಹೌದ್ರಲ್ಲ.
ಮತ್ತ ತಮ್ಮ ಪರಮಾತ್ಮನೇ ಜೀವಾತ್ಮ, ಜೀವಾತ್ಮನೇ ಪರಮಾತ್ಮ ಅಂದ್ರೆ ಇದು ಗಂಡಂಬ ವಸ್ತು ಆತಲ್ರಿ?
ಎರಡು ಗಂಡ ಆದ್ರಲ್ಲ.
ಇಲ್ರಿ, ಜೀವಾತ್ಮ ಗಂಡ ಆತಲ್ಲ ಇದು, ಇವನು ಲೆಕ್ಕಲೆ ಆದ್ರ.
ಹ. ಹೌದ. ಹೌದ.
ಮತ್ತ ನಿನ್ನಲ್ಲಿರೋದು ಜೀವಾತ್ಮನ, ನನ್ನಲ್ಲಿರೋದು ಜೀವಾತ್ಮನೇ.
ಹೌದ್. ಏ ಎರಡು ಜೀವಾತ್ಮನ.
ಮೈ ಇವೆರಡು ಜೀವಾತ್ಮ ಗಂಡ ಅದಲ್ಲ, ಮೈ ಇವೆರಡಕ್ಕೂ ಲಗ್ನ ಆಗಿ ಮಕ್ಕಳ ಹೆಂಗ ಮಾಡುದ್ರಿ ನಮ್ಮ ಮುಂದ?
ಹೌದ್ರಲ್ಲ. ಹೆಂಗ್ ಮಾಡುದ್ರಿ?
ಅಮ್ಮ ನನ್ನಲ್ಲಿರೋದು ಗಂಡ, ನಿನ್ನಲ್ಲಿರೋದು ಗಂಡ, ಮುಂದೆ ಮಕ್ಕಳು ಹೆಂಗಾಗೋದಿನ?
ಹೌದ.
ಅವ್ರಿ ಅವ್ ಬರಂಗಿಲ್ರಿ, ಹೊರಗೆ ಮುಗದೈತ್ರಿ ಅವನು ದಗದ. ಇನ್ನು ಅಲ್ಲೇ ಡೊಗುದ್ರಿ ಅವ, ಅಲ್ಲೇ ಚಾ ಮಾಡ್ಲಾಕ ಅಲ್ಲಿ ಒಲಿ ಊದಲಕ್ ಹಚ್ಚೇವ ಅವನು.
ಹೌದ.
ಅದಕ್ಕರೆ ಒಪ್ಪತಾನವ ಕಮ್ಮಂದ ಒಂದು ಪಡಿಕೆ ಕೊಟ್ಟ.
ಹೌದ ಹೌದ್ರಲ್ಲ. ಹೌದ.
ಅಲ್ಲೋ ತಮ್ಮ, ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ.
ಹ. ಹೇಳ್ತಾರ.
ನಿನ್ನ ಜೀವಾತ್ಮಕ ನನ್ನ ಶರೀರ ಅನ್ನುವಂತ ಹೆಣ್ತಿನ ಬಿಟ್ರ ಕಡ್ಯಾಕ ಕೆಲಸ ಇಲ್ಲ.
ಜಾಗ ಇಲ್ಲ.
ಜೀವಾತ್ಮ ಹೆಂಗ ತಮ್ಮ?
ಹೆಂಗ?
ಒಬ್ಬಗ ಮನಿ ಮೊದಲ ಮನಿ ಬಾಡಿಗೆ ಕೇಳ್ಬೇಕು. ಒಬ್ಬ ಬಾಡಿಗೆ ಇರ್ಲಾಕ ಬರ್ತಾನಪ್ಪ ಅಂದ್ರ ಮೊದಲ ಮನಿ ಇದ್ದಾಗನ ಬಾಡಿಗೆ ಕೊಡ್ಲಾಕ ಬರ್ತೈತಿ ಅವಂಗ.
ಹೌದ. ಮನಿ ಇದ್ದಾಗನ
ಮ ಮನಿನ ಇರ್ಲಿಕ್ಕಂದ್ರ ಬಾಡಿಗೆ ಎಲ್ಲಿ ಕೊಡ್ಲಾಕ ಬರ್ತೈತಿ ಹೇಳು?
ಎಲ್ಲಿಂದ ಕುಡ್ದೈತಿ?
ಹಂಗ ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ನಿನ್ನ ಜೀವಾತ್ಮ ಕೂಡ್ಕೋತದ ಅನ್ಕತಕ್ಕಾದ್ರ ಠಿಕಾಣ ಇಲ್ಲಿ ಇಲ್ಲ.
ಹ. ಇಲ್ರಲ್ಲ.
ಮೊದಲ ಪಿಂಡ, ಆಮ್ಯಾಲ ನಿನ್ನ ಪ್ರಾಣ.
ಹೌದ. ಹೌದ.
ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ಪ್ರಾಣ ಕೂಡ್ಕೋತತಿ ಓ ತಮ್ಮ ಸುರೇಶ.
ಹೌದ್.
ಮೊದಲ ಪಿಂಡ ಅಂದ್ರ ಅದು ಹೆಣ್ಣಿನ ಸ್ವರೂಪ ಆತು.
ಹೆಣ್ಣಿನ ಸ್ವರೂಪ.
ಈ ಮನಿ ಇದ್ದಾಗನ ಒಬ್ಬ ಒಳಗ ಬಾಡಿಗೆ ಬಂದು ಕುಂಡ್ರಬೇಕಾಗ್ಯದ.
ಬರ್ತಾನ್ರಿ
ಮ ಮನಿನ ಇರ್ಲಿಕ್ಕಂದ್ರ ಎಲ್ಲಿ ಬಾಡಿಗೆ ಕುಂಡ್ರತಿದ್ದಿ?
ಗೋರ್ಯಾಳದಾಗ.
ಹಂಗ ಮೊದಲ ನಾ, ಹಿಂದಾಗಡೆ ನೀ.
ಹ. ಹೌದ.
ಅದಕ್ಕ ತಮ್ಮ ನಾವ ಆಗೇ ಆಗೇ ನೀವು ಪೀಚೆ ಪೀಚೆ.
ಹೌದ. ಒಟ್ಟ ಹಿಂದಿಂದ.
ಸೋಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನತ್ತದಟ್ಟ ಬಾಜಾರ್ ಏನದ ಅದನ್ನ ಕೇಳ್ತಕ್ಕದ್ದಲ್ಲ.
ಹೌದ್ ಹೌದಲ್ಲ.
ಅದಕ್ಕ ಹೇಳತ್ಯಾರು ಏನಂತ ಹೇಳಿ, ಎಲ್ಲ ನಾನಾ ಮಾಡೇನಿ.
ಹ. ಏನಂತ ಹೇಳ್ತಾರ್ರಿ?
ಪರಮಾತ್ಮ ವಿಚಾರ ಮಾಡ್ರಿ, ಪರಮಾತ್ಮ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ.
ಬರ್ಲ ಹುಲಿ
ಪರಮಾತ್ಮಗ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಏನೋ ಇಲ್ಲ ವಾದ ಮಾಡಿದಿ.
ಹೇಳ್ತಾರ. ಏನೂ ಇಲ್ಲ ಅಂತ ಹೇಳ್ತಾರ.
ಒಮ್ಮೆ ಕೈ ಕಾಲ ಅವಂಗ ಇಲ್ಲ ಅಂತ ಹೇಳ್ತಿ.
ಹ.
ಪರಮಾತ್ಮ ಅಂದ್ರ ಜೀವಾತ್ಮನ ಪರಮಾತ್ಮ ಅಂತ ಒಮ್ಮೆ ಹೇಳ್ತಿ.
ಹೌದ್.
ಮತ್ತ ಪರಮಾತ್ಮಗ ಐದು ಮುಖ ಇದ್ದುರಿ, ಅಘೋರ ಮುಖ, ಈಶಾನ್ಯ ಮುಖ, ವಾಮದೇವ ಮುಖ, ತತ್ಪುರುಷ ಮುಖ, ಸದೋ ಜಾತ ಮುಖ.
ಹ. ಹೌದ. ಹೌದ್.
ಮತ್ತಿ ಜೀವಾತ್ಮನ ಪರಮಾತ್ಮ ಅಂತ ಹೇಳವನು ನೀನ.
ಹೌದ್ರಲ್ಲ.
ಮ ಪರಮಾತ್ಮ ಅದಾನ್ರಿ ಅವಂಗ ಐದು ಮುಖ ಅದಾವತ್ ಹೇಳವನು ನೀನ.
ಹೇಳವನು
ಮನಮುಖ ಹಾವಿನ ಗತೆ ಚಟ ತೆಗದಾರ ಇನ್ನ ಆರು ತಿಂಗಳು ಆ ಕಡೆ ಆರು ತಿಂಗಳು ಈ ಕಡೆ.
ಒಪ್ಪೇರಿದ ಕಟ್ ಮಾಡ್ರಲೆ.
ಏ ತಮ್ಮ, ಒಮ್ಮೆ ಜೀವಾತ್ಮ ಗಂಡ ಐತಿ, ಅವನ ಪರಮಾತ್ಮ ಅಂತ ಹೇಳ್ತಿ.
ಹೌದ್. ಹಾ ಹಾ
ಮತ್ತ ಪರಮಾತ್ಮಗ ಐದು ಮುಖ ಅದಾವ ಅಂತ ಹೇಳ್ತಿ.
ಹೇಳ್ತಿ.
ಏನ ಒಳಗ ಜೀವಾತ್ಮಕ ಮುಖ ಅದಾವ, ಮೇಲ ಶರೀರಕ್ಕೆ ಮುಖ ಅದಾವ?
ಶರೀರಕ್ಕೆ ಮುಖ ಅದಾವ.
ಶರೀರಕ್ಕೆ ಮುಖ ಇದ್ದು ಅಂದ್ರ ಅದು ನಂದ, ನಿಂದ ಅಲ್ಲ.
ಹೌದ್. ನಿಂದ ಅಲ್ಲ.
ಅವೇನು ಶರೀರಕ್ಕೆ ಮುಖ ಅದಾವ ಅಂದಿಲ್ಲ, ಅದ ಸ್ವರೂಪ ನಂದೈತಿ ತಮ್ಮ, ಅದ ನಿಂದ ಆಗ್ಲಕ್ಕ ಸಾಧ್ಯ ಇಲ್ಲ.
ಹೌದ್. ಹೌದ್ರಲ್ಲ. ಒಟ್ಟ ಸಾಧ್ಯ ಇಲ್ಲ.
ರಕ್ತ ನಂದ, ಮಾಂಸ ನಂದ, ಚರ್ಮ ನಂದ, ಕಣ್ಣಿಗೆ ಕಾಣುವಂತ ಸೃಷ್ಟಿ ಮೊದಲು ಮಾಡಿ ನಂದದ.
ಎಲ್ಲ ನಂದ.
ಇದೆಲ್ಲ ನಂದ.
ಹೌದು.
ಇದೆಲ್ಲ ನಂದಿದ್ದಾಗ ನನ್ ಹೆಂಗ ಬಾಡಿಗೆ ಎತ್ತಿದ್ದಂಗ, ಸುಮ್ಮ ಬಾಡಿಗೆ ಎತ್ತಿದ್ದಂಗ ನನ್ನ ಶರೀರ ಒಳಗ ನೀನು ಎಷ್ಟು ದಿವ್ಸ ಇರ್ತಿ ಇರ್ತಿ ಎಂದ ಎಷ್ಟು ಕಾಯಕ ಮಾಡ್ತಿ ಮಾಡ್ತಿ ಎಂದ ನಡಿತಿ ನಡಿತಿ, ನಿನ್ನ ಗ್ಯಾರಂಟಿ ನನಗಿಲ್ಲ.
ಹಾ ಹಾ ಹೌದ್ರಲ್ಲ. ಹೌದು.
ಹಂಗ ನೀ ಬರ್ಬೇಕಾದ್ರೂ ಹೇಳಿ ಬರಂಗಿಲ್ಲ, ಹೋಗ್ಬೇಕಾದ್ರೂ ಹೇಳಿ ಹೋಗಂಗಿಲ್ಲ, ನಿನ್ನ ಗ್ಯಾರಂಟಿ ನನಗಿಲ್ಲ.
ಹಾ. ಹೇಳಿ ಹೋಗಂಗ. ಹೌದು.
ಹಂಗ ತಮ್ಮ, ಯಾರಿಂದ ಪರಮಾತ್ಮ ಏಕಾಕಾರ ನನ್ನಲ್ಲಿ ಬಂದು ಕೂಡ್ಕೊಂಡಾಗ ಈ ಜಗತ್ತು ಹೆಂಗೈತೆ ಅನ್ನುವಂಥದ್ದು ನನ್ನ ಶರೀರ ಸಾಥ ಕೊಡ್ಬೇಕು ನಿನಗ.
ಯಾರಿಂದ? ಹೌದು.
ನನ್ನ ಶರೀರ ಸಾಥ ಕೊಟ್ಟಾಗ ನಿನ್ನ ಕಾರ್ಯಗಳೆಲ್ಲ ಮುಂದಾಗತಾವ.
ಹೌದ್ರಲ್ಲ.
ಮ ಶರೀರ ಸಾಥ ಕೊಡ್ಲಿಕ್ಕಂದ್ರ ಮುಂದಿನ ಕಾರ್ಯ ಹೆಂಗ ಮಾಡ್ತೀನಿ ನೀನು?
ಮೂರು ದಿನದ ಕಾರ್ಯ.
ಮೂರು ದಿವಸದ ಕಾರ್ಯ ಯಾಕಡೆ ಮಾಡ್ತಾರೋ ತಮ್ಮ?
ಶರೀರದ ಸಾಥ್ ಇರ್ಲಿಕ್ಕಂದ್ರ.
ತಮ್ಮ, ಶರೀರ ಅನ್ನುವಂಥ ಹ್ಯಾಣ್ತಿ ನಿನ್ನ ಸಂಗಟ ಇದ್ದಾಗ ಪ್ರಪಂಚ ಮಾಡಿ ಪಾರಮಾರ್ಥ ಕಾಣ್ಬೇಕಾಗ್ಯದ ತಮ್ಮ.
ಹೌದು. ಹೌದ್ರಲ್ಲ.
ಪ್ರಪಂಚ ಮಾಡ್ಲಾರ್ದನ ಪಾರಮಾರ್ಥ ಕಾಣ್ಲಾಕ ಬರಂಗಿಲ್ಲ.
ಒಟ್ಟ ಇಲ್ಲ.
ಎಂತಿಂತವ್ರಿಗೆ ಆಗಿಲ್ಲ ಕೆಲಸ.
ಆಗಿಲ್ಲ.
ಮನ್ನಿ ನಿನ್ನೆ ಹುಟ್ಟಿಂದ ಕಣ್ ತೆರೆದಿ ತಮ್ಮ, ನಿನಗೆ ಹೆಂಗ ಆಗ್ತದೋ ಯಪ್ಪ?
ಅಲ್ಲೇನ ಆಗ್ತೈತ್ರಿ?
ಅದಕ್ಕೆ ಹೇಳತ್ಯಾರ ಕವಿಗಳ, ದೇವ್ರ ದೇವ್ರ ಅಂತ ದೆವ್ವ ಬಡದತೇನೋ, ದೇವರಿರುವುದು ಯಾವ ಊರ?
ಏನತ್ರಿ? ಯಾವೂರ?
ಈ ದೇವ್ರ ಅನ್ಕೋತ ಬರೋದಾತು.
ಹೌದ್.
ಮತ್ತ ದೇವರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ ಅಂತ ಹೇಳಿದಿ.
ಹೌದ.
ನಿನ್ನ ಕೃಷ್ಣ ಪರಮಾತ್ಮನ ಒಂದು ದೇವ್ರ ಅಲ್ಲ, ಬರೇ ಒಂದು ಬ್ಯಾಡನ ಕೈಯಾಗ ಸಿಕ್ಕ ಬಾಣಿನಿಂದ ಹೊಡೆತ ತಿಂದು ಸತ್ತ ನಿನ್ನ ಕೃಷ್ಣ ಪರಮಾತ್ಮ.
ದೇವ್ರಲ್ಲೇ. ಸತ್ತು ಒದ್ದಾಡ್ಯಾನ.
ತಮ್ಮ, ದೇವರಿಗೆ ಸಾವಿಲ್ಲ ಅಂತ ಹೇಳವನು ನೀನ.
ಹೌದು. ಹೌದು ಹೌದ್ರಲ್ಲ.
ಮ ಕೃಷ್ಣ ಪರಮಾತ್ಮ ದೇವರಿದ್ದಲ್ಲ, ಬ್ಯಾಡನ ಕೈ ಒಳಗ ಸಿಕ್ಕ ಸಾಯಿದೇನ ಕೊಳಂಬಿದ್ದಿತ್ತ ನಿನ್ನ ಪರಮಾತ್ಮಗ.
ಹೌದ್.
ಮ ದೇವ್ರಿಗೆ ಸಾವಿಲ್ಲ ಅಂತ ಹೇಳ್ತೀಯಲ್ಲ, ಇಲ್ಲಿ ಸತ್ತಿಲ್ಲೇನವ?
ಸತ್ತಾನ್ರಲ್ಲ.
ಇಲ್ಲಿ ಕಮ್ಮಿ ಆದಿ.
ಹೌದು.
ಮತ್ತಿನ ದೇವ್ರಿಗೆ ಸಾವಿಲ್ಲ ಅಂತ ಹೇಳ್ದಿ ಅಲ್ಲೋ ತಮ್ಮ, ಈ ಜೋಕುಮಾರ್ನ ಒಂದು ದೇವ್ರ, ಮತ್ತಿದ ಮಂದಿ ಕೈಯಾಗ ಆಲದ ಕೆಲಸ ಮಾಡಿ ಬಡಿಸ್ಕೊಂಡ ಸತ್ತಿಲ್ಲ, ವರ್ಷಕ್ಕೊಮ್ಮೆ ಸಾಯ್ತದ.
ಹೌದ. ಹೆಂಗ್ರಿ? ದೇವ್ರ. ಒಣಕಿನ ತಲೆಯಾಗ.
ಹಲೋ ತಮ್ಮ, ವರ್ಷಕ್ಕೊಮ್ಮೆ ಸಾಯ್ತೈತಿ, ವರ್ಷಕ್ಕೊಮ್ಮೆ ಹುಟ್ಟುತ್ತದ.
ಹೌದು.
ಇದು ಜೋಕುಮಾರ್ನ ಸುದ್ದಿ ನಿನಗಿನ್ನ ತಿಳಿದಿಲ್ಲ. ಆಟ ಗುಮ್ಮಿನ ಅವನಿ ಅಲ್ಲ ನೋಡು. ಹೊಳಿ ಒಳಗ ಹೋಗಿ ಮೀನ ಹಿಡಿದ್ರ ಕಮ್ಮನ ಮೀನು ಸಿಗ್ತಾವ, ಬಚ್ಚಲ ನೀರಾಗ ಹೋಗಿ ಮೀನ ಹಿಡಿದ್ರ ಮೀನು ಸಿಗಂಗಿಲ್ಲ.
ಇಲ್ರಿ.
ನಿನಗ ತಿಳಿದ್ರ ಹೇಳು, ತಿಳಿಲಿಕ್ಕ ಹಿಂದಕ್ಕೆ ಸರಿ.
ಹೌದ್.
ನಿನ್ನೇನ ಕಟ್ಟಿ ಕಣಿಕೆ ಹಾಕಂಗಿಲ್ಲ. ಸಣ್ಣಾಗಿ ನಡೀಲಿ ತಮ್ಮ, ಬಾಳ್ ಬಾಳ್ ಮಾತಾಡ್ಲತ್ತೀರಿ ಹುಡುಗರು.
ನೋಡುನು ನೋಡುನು.